ನಮಸ್ಕಾರ ಎಲ್ಲರಿಗೂ, priya's ruchi ಚಾನಲ್ಗೆ ಸ್ವಾಗತ. ಇನ್ನೇನು ದೀಪಾವಳಿ ಹಬ್ಬ ಬರ್ತಿದೆ, ಹಾಗಾಗಿ ದೀಪಾವಳಿ ಹಬ್ಬಕ್ಕೆ ತರತರವಾದಂತಹ ತಿಂಡಿಗಳನ್ನ ಮಾಡಲೇಬೇಕಲ್ವಾ. ಹಾಗಾಗಿ ನಾನಿವತ್ತು ತುಪ್ಪದ ಕಜ್ಜಾಯ ಅಂದರೆ ಅನಾರಸ್ ಮತ್ತು ಶಂಕರಪೋಳಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದು ಕೂಡ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಹಾಗೆ ಸುಲಭವಾದ ವಿಧಾನದಲ್ಲಿ. ಬನ್ನಿ, ಈಗ ಮೊದಲಿಗೆ ನಾನು ಯಾವ ರೆಸಿಪಿ ತೋರಿಸ್ತಾ ಇದ್ದೀನಿ ಅಂದರೆ,
ನಾನಿವತ್ತು ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಒಂದು ಸ್ಪೆಷಲ್ ಶಂಕರಪೋಳಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ, ಗರ್ಗರಿಯಾಗಿ ತುಂಬಾ ಚೆನ್ನಾಗಿ ಲೇಯರ್ ಎಲ್ಲ ಕಾಣಿಸ್ತಾ ಇರುತ್ತೆ, ತುಂಬ ಸಖತ್ತಾಗಿ ಬರುತ್ತೆ. ನೀವು ಕೂಡ ಈ ವಿಡಿಯೋನ ನೋಡಿ ಟ್ರೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಬರುವಂತಹ ಶಂಕರಪೋಳಿಯನ್ನು ನೀವು ಕೂಡ ಮಾಡ್ಕೊಳ್ಬೋದು. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಪದಾರ್ಥಗಳ ಸರಿಯಾದ ಅಳತೆ, ಸರಿಯಾದ ಪ್ರಮಾಣ ಮತ್ತು ಸರಿಯಾದ ವಿಧಾನವನ್ನು ತೋರಿಸಿದ್ದೀನಿ. ನೀವು ಕೂಡ ಹಾಗೆ ಫಾಲೋ ಮಾಡಿ. ನೀವು ಇದನ್ನು ಟ್ರೈ ಮಾಡಿದ್ಮೇಲೆ ಮನೆಯಲ್ಲಿ ಇರೋರು, ತಿಂದವರು ಎಲ್ಲರೂ ಹೇಳ್ತಾರೆ ಹೇಗೆ ಮಾಡಿದ್ರೆ ಇಷ್ಟೊಂದು ಚೆನ್ನಾಗಿ ಅಂತ ಖಂಡಿತವಾಗ್ಲೂ ಕೇಳೇ ಕೇಳ್ತಾರೆ. ಅಷ್ಟು ರುಚಿಯಾಗಿರುತ್ತೆ ಈ ಶಂಕರಪೋಳಿ. ಬನ್ನಿ, ಈ ಲೇಯರ್ ಲೇಯರ್ ಆಗಿರುವಂಥ ಶಂಕರಪೋಳಿ ಮಾಡೋದು ಹೇಗೆ ಅಂತ ಈಗ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಒಂದು ದೊಡ್ಡ ಬೌಲ್ ತಗೊಳ್ಬೇಕಾಗುತ್ತೆ. ನಾನಿವತ್ತು ಇದಕ್ಕೆ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತಗೊಳ್ತಿದ್ದೀನಿ. ಅಂದರೆ ಕಪ್ಪಿನ ಅಳತೆಯಲ್ಲಿ ತಗೊಳ್ಳೋದಾದ್ರೆ ಮೂರು ಕಪ್ನಷ್ಟು ಮೈದಾ ಹಿಟ್ಟು. ನೀವೊಂದು ಅರ್ಧ ಕೆ ಜಿ ಪ್ಯಾಕೆಟ್ ತಂದು ಪೂರ್ತಿ ಬೇಕಾದರೂ ಹಾಕೊಂಡ್ಬಿಡ್ಬೋದು. ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ಅರ್ಧ ಕಪ್ನಷ್ಟು ತುಪ್ಪ ಬೇಕಾಗುತ್ತೆ. ಕರಗಿಸಿರುವಂಥ ತುಪ್ಪ, ಬಿಸಿ ಏನಿಲ್ಲ, ನಾರ್ಮಲ್ ಆಗೇ ಇದೆ. ಇದು ಅಂದಾಜು ನೂರ ಇಪ್ಪತ್ತೈದು ಗ್ರಾಮ್ನಷ್ಟಿದೆ. ಅರ್ಧ ಕಪ್ನಷ್ಟು ತುಪ್ಪ ಹಾಕೊಳ್ಳಿ. ಇದಕ್ಕಿಂತ ಕಡಿಮೆನೂ ಹಾಕೋಬೇಡಿ. ಕಡಿಮೆ ಹಾಕೊಂಡ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಏನಾದರೂ ಹಾಕೊಂಡ್ರೆ ತುಂಬ ಹಗುರಾಗಿ ಎಣ್ಣೆಯಲ್ಲಿ ಹರಡ್ಕೊಂಡ್ಬಿಡುತ್ತೆ. ತುಪ್ಪ ಹಾಕಿದ್ಮೇಲೆ ಮೈದಾ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಕಲಿಸ್ಕೋಬೇಕು. ಎರಡೂ ಕೈಗಳಿಂದ ಚೆನ್ನಾಗಿ ನೀವು ಇದನ್ನ ಪುಡಿ ಪುಡಿ ಮಾಡ್ಕೊಳ್ತಾ ಚೆನ್ನಾಗಿ ಉಜ್ಕೊಳ್ತಾ ನೀವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ತುಂಬಾನೇ ಕ್ರಿಸ್ಪಿಯಾಗಿ ಹಗುರವಾಗಿ ಸಕ್ಕತ್ತಾಗಿ ಬರುತ್ತೆ. ನೋಡಿ, ಈ ಥರ ಉಂಡೆ ಮಾಡಿದ್ರೆ ಉಂಡೆ ಕಟ್ಟೋದಿಕ್ಕೆ ಬರಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದ್ರೆ ಅರ್ಧ ಕಪ್ಪಷ್ಟು ತುಪ್ಪ ಹಾಕಿದೀವಲ್ಲ. ಈಗ ಇದಕ್ಕೆ ನಾದ್ಕೊಳ್ಳೋದಕ್ಕೆ ನಾನು ಅರ್ಧ ಕಪ್ನಷ್ಟು ಹಾಲು ತಗೊಳ್ತಿದ್ದೀನಿ ಒಂದು ಪಾತ್ರೆಯಲ್ಲಿ. ಅರ್ಧ ಕಪ್ ಅಂದರೆ ನೂರ ಇಪ್ಪತ್ತೈದು ಎಮ್ ಎಲ್ ಅಷ್ಟು ಹಾಲು, ನೂರ ಇಪ್ಪತ್ತೈದು ಗ್ರಾಮ್ನಷ್ಟು ಸಕ್ಕರೆ, ಅಂದರೆ ಅರ್ಧ ಕಪ್ ಸಕ್ಕರೆ, ಅರ್ಧ ಕಪ್ ಹಾಲು, ಎರಡನ್ನೂ ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಅಂದರೆ ಸಕ್ಕರೆಯನ್ನು ಹಾಲಿನಲ್ಲಿ ಕರಗಿಸ್ಕೊಳ್ಬೇಕಾಗತ್ತೆ. ಕರಗೋ ತನಕ ಮಾತ್ರ ಕುದಿಸ್ಕೊಳ್ಳಿ ಸಾಕು. ಒಂದ್ಸಲ ಸಕ್ಕರೆ ಕರಗಿದೆ ಪೂರ್ತಿಯಾಗಿ ಹಾಲಲ್ಲಿ ಅಂತ ಅನ್ಸುತ್ತಲ್ಲ, ಆಗ ಗ್ಯಾಸ್ ಫ್ಲೇಮ್ನ ನೀವು ಆಫ್ ಮಾಡ್ಕೊಂಬಿಡಿ. ಆ ಹಾಲು, ಸಕ್ಕರೆ ಕರಗಿರುವಂಥ ಹಾಲು ಪೂರ್ತಿಯಾಗಿ ತಣ್ಣಗಾಗಬೇಕು, ಅಲ್ಲಿವರೆಗೂ ಹಾಗೆ ಬಿಡಿ. ಈಗ ಈ ಮೈದಾ ಹಿಟ್ಟಿಗೆ ತುಪ್ಪ ಹಾಕಿ ಕಲಸಾಗಿತ್ತು. ಈಗ ಇದಕ್ಕೆ ಏಲಕ್ಕಿ ಪುಡಿ ಹಾಕೊಳ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕೊಳ್ಳೋಣ, ಒಳ್ಳೆ ಫ್ಲೇವರ್ ಬರುತ್ತೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಏಲಕ್ಕಿ ಪುಡಿ ಹಾಕಿದ್ಮೇಲೆ. ಈಗ ಹಾಲಲ್ಲಿ ಸಕ್ಕರೆ ಕರಗಿಸಿಟ್ಟಿದ್ನಲ್ಲ, ಅದು ಆ ಮಿಶ್ರಣ ಈಗ ತಣ್ಣಗಾಗಿರುತ್ತೆ. ತಣ್ಣಗಾದ್ಮೇಲೆ ನೀವು ಅದನ್ನ ಹಾಕೊಂಡು ನಾದ್ಕೊಳ್ಬೇಕಾಗುತ್ತೆ. ಬಿಸಿ ಬಿಸಿ ಇರುವಾಗಲೇ ನಾದ್ಕೋಬೇಡಿ. ಹಾಲು ಪೂರ್ತಿಯಾಗಿ ತಣ್ಣಗಾಗಿರ್ಬೇಕು. ತಣ್ಣಗಾದ್ಮೇಲೆ ಆ ಹಾಲನ್ನು ಹಾಕೊಂಡು ನಿಧಾನವಾಗಿ ನಾದ್ಕೊಳ್ಳಿ. ನೀವು ಚಪಾತಿ ಹಿಟ್ಟನ್ನ ಯಾವ ರೀತಿಯಾಗಿ ನಾದ್ಕೊಳ್ತೀರಲ್ಲ ಅದೇ ರೀತಿಯಾಗಿ ನಾದ್ಕೊಂಡ್ರೆ ಸಾಕು, ಎಕ್ಸ್ಟ್ರಾ ಏನು ಕೆಲಸ ಇಲ್ಲ. ನಿಧಾನವಾಗಿ ನಾದ್ಕೊಳ್ಳಿ. ತುಂಬ ಗಟ್ಟಿಯಾಗಿ ಕೂಡ ಹಿಟ್ಟಿರಬಾರ್ದು, ತುಂಬ ಮೆತ್ತಗೆ ಕೂಡ ಇರಬಾರ್ದು, ಮೀಡಿಯಂ ಸಾಫ್ಟ್ ಆಗಿದ್ರೆ ಸಾಕು. ನಾನು ಅರ್ಧ ಕಪ್ ಹಾಲು ಅರ್ಧ ಕಪ್ ಸಕ್ಕರೆ ಹಾಕಿ ಕರಗಿಸಿ ಇಟ್ಕೊಂಡಿದ್ದೀನಲ್ಲ, ಅಷ್ಟು ಹಾಲು ಇಷ್ಟು ಹಿಟ್ಟಿಗೆ ಸರಿಯಾದ ಅಳತೆ. ಒಂದು ಚಮಚಾನು ಹೆಚ್ಚು ಉಳಿಯೋಲ್ಲ, ಕಡಿಮೆನೂ ಆಗೋಲ್ಲ. ನೋಡ್ತಾ ಹೋಗಿ. ಈಗ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಮೀಡಿಯಂ ಸಾಫ್ಟಾಗಿ ನಾನು ಹಿಟ್ಟನ್ನು ನಾದ್ಕೊಂಡಿದ್ದೀನಿ.
ಇದನ್ನು ನಾವು ಒಂದು ಹದಿನೈದು ನಿಮಿಷಗಳ ಕಾಲ ಹಾಗೆ ನೆನೆಯೋದಕ್ಕೆ ಬಿಡಬೇಕು. ನೋಡಿ, ಹಾಲು ಇಷ್ಟೇ ಉಳಿದಿರೋದು, ಸಕ್ಕರೆ ಕರಗಿಸಿರೋಂಥ ಹಾಲು. ಈಗ ಇದನ್ನೊಂದು ಹದಿನೈದು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡೋಣ. ಹದಿನೈದು ನಿಮಿಷ ಆದಮೇಲೆ ಏನು ಮಾಡಬೇಕಂತ ತೋರಿಸ್ತೀನಿ. ಈಗ ಹದಿನೈದು ನಿಮಿಷಗಳ ಕಾಲ ಆಯಿತು, ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಎರಡು ಭಾಗ ಮಾಡ್ಕೊಳ್ಳೋಣ. ಈಗ ನಾನು ಮಾಡ್ತಾ ಇರೋ ಪ್ರೊಸೀಜರ್ ಮಾಡೋದು ತುಂಬಾ ಮುಖ್ಯ. ಈ ಥರ ಮಾಡಿದ್ರೇ ಶಂಕರಪೋಳಿ ಲೇಯರ್ ಲೇಯರ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅರ್ಧದಷ್ಟು ಹಿಟ್ಟನ್ನ ತಗೊಂಡಿದ್ದೀನಿ. ಒಂದು ಚಪಾತಿ ಮಣೆ ಮೇಲೆ ಈ ಥರ ಕುಟ್ಟಣಿಗೆಯಿಂದ, ಬೆಳ್ಳುಳ್ಳಿ ಕುಟ್ಟಣಿಗೆಯಿಂದನೋ ಅಥವಾ ಈ ಥರ ಕುಟ್ಟಣಿಗೆಯಿಂದ ಈ ಥರ ಜಜ್ಕೊಳ್ಳಿ. ಈ ಥರ ಜಜ್ಕೊಂಡು ನೀವು ಯಾವ ರೀತಿಯಾಗಿ ಚಪಾತಿಯನ್ನು ಡಬಲ್ ಫೋಲ್ಡ್ ಮಾಡ್ತೀರಲ್ಲ ಅದೇ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಶಂಕರಪೋಳಿ ಲೇಯರ್ ಲೇಯರ್ಡ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಮತ್ತೆ ಚೆನ್ನಾಗಿ ನಾದ್ಕೊಂಡು ಒಂದು ಉಂಡೆ ಥರ ಮಾಡಿಕೊಂಡು ಚಪಾತಿ ಥರ ಲಟ್ಟಿಸ್ಕೊಳ್ಬೇಕಾಗುತ್ತೆ. ಈ ಪ್ರೊಸೀಜರ್ನ ನೀವು ಒಂದ್ಸಲ ಫಾಲೋ ಮಾಡಿ ಶಂಕರ್ಪೋಳಿನ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಬಿಟ್ಕೊಳ್ಳುತ್ತೆ. ನೋಡ್ತಾ ಇದ್ರೇ ಗೊತ್ತಾಗುತ್ತೆ, ಲೇಯರ್ ಎಲ್ಲ ಕಾಣಿಸುತ್ತೆ. ಈಗ ನಿಧಾನವಾಗಿ ಮತ್ತೆ ಲಟ್ಟಿಸ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಇದನ್ನು ತೆಳ್ಳಗೆ ಲಟ್ಟಿಸ್ಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು ಈ ಶಂಕರ್ಪೋಳಿ. ಲಟ್ಟಿಸ್ದಾಗ್ಲೇನೆ ಕಟ್ ಮಾಡುವಾಗ ಸ್ವಲ್ಪ ದಪ್ಪ ಇದ್ರೇ ಶಂಕರ್ಪೋಳಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಾಯಲ್ಲಿಟ್ಟರೆ ಕರ್ಗೋ ಥರ ಬರೋದು. ನೋಡಿ, ನಾನೀಗ ಈ ಸೈಜ್ಗೆ ನಾನು ಲಟ್ಸಿ ಇಟ್ಕೊಂಡಿದ್ದೀನಿ. ತುಂಬ ದೊಡ್ಡ ಚಪಾತಿ ಏನು ಮಾಡ್ಕೊಳ್ಳೋದು ಬೇಡ, ಯಾಕೆಂದರೆ ಸ್ವಲ್ಪ ದಪ್ಪನೇ ಮಾಡ್ಕೊಳ್ತಾ ಇದ್ದೀವಲ್ಲ, ಈ ಸೈಜ್ಗೆ ಮಾಡ್ಕೊಂಡ್ರೆ ಸಾಕು. ಈಗ ಎಡ್ಜಸ್ನೆಲ್ಲ ಕಟ್ ಮಾಡ್ಕೊಂಡ್ಬಿಡೋಣ, ಎಡ್ಜಸ್ ಎಲ್ಲ ಬೇಡ ನಮಗೆ. ಎಡ್ಜಸ್ ಎಲ್ಲ ಕಟ್ ಮಾಡಿ ಆದಮೇಲೆ ನೀವು ಸ್ಟ್ರೇಟ್ ಲೈನ್ಸ್ ಮಾಡ್ಕೊಳ್ತಾ ಹೋಗಿ. ನೀವು ಚಾಕುವಿನ ಸಹಾಯದಿಂದ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ಈ ಥರ ಪಿಜ್ಜಾ ಕಟ್ಟರೆ ಬೇಕು ಅಂತ ಏನಿಲ್ಲ, ಚಾಕು ಅಥವಾ ಚುಂಚಕ ನಿಮಗೆ ಯಾವುದು ಕಂಫರ್ಟಬಲ್ ಆಗುತ್ತಲ್ಲ ಅದರಲ್ಲಿ ಕಟ್ ಮಾಡ್ಕೊಳ್ಳಿ. ನೀವು ಡೈಮಂಡ್ ಶೇಪ್ನಲ್ಲಾದರೂ ಕಟ್ ಮಾಡ್ಕೊಳ್ಬೋದು, ಅಥವಾ ನಾನು ಇವತ್ತು ಮಾಡ್ಕೊಳ್ತಿದ್ದೀನಲ್ಲ ಈ ಥರ ಸ್ಕ್ವೇರ್ ಶೇಪ್ನಲ್ಲಾದರೂ ಕಟ್ ಮಾಡ್ಕೊಳ್ಬೋದು, ಚೆನ್ನಾಗಿ ಅನ್ಸುತ್ತೆ. ಈಗ ಎಲ್ಲದನ್ನ ಬಿಡಿ ಬಿಡಿ ಮಾಡ್ಕೊಳ್ಳಿ. ಇದನ್ನ ಬಿಡಿ ಬಿಡಿ ಮಾಡ್ಕೊಂಡ್ಮೇಲೆ ನೀವು ಇದನ್ನ ಒಂದು ಅಗಲವಾಗಿರೋ ಒಂದು ತಟ್ಟೆಯಲ್ಲಿ ಹಾಕಿಟ್ಕೊಳ್ಬೇಕು ನೀವು. ನೋಡಿ, ಈಗ ನೋಡಿ ಥಿಕ್ನೆಸ್ ತೋರಿಸ್ತೀನಿ, ಎಷ್ಟು ತಿಕ್ಕಾಗಿರಬೇಕು, ಇಷ್ಟು ದಪ್ಪ ಇರಬೇಕು ನಾವು ಲಟ್ಟಿಸಿಟ್ಕೊಂಡಿರುವಂಥ ಶಂಕರ್ಪೋಳಿಗಳು. ಇದನ್ನ ಎಣ್ಣೆಯಲ್ಲಿ ಹಾಕಿ ಕರೆದ್ರೆ ಆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಇದೇ ಥರ ಎರಡು ಉಂಡೆಗಳನ್ನ ಕೂಡ ನಾನು ಲಟ್ಟಿಸಿ ಇಟ್ಕೊಂಡಿದ್ದೀನಿ. ನೀವು ಎಣ್ಣೆಯಲ್ಲಿ ಕರಿಯೋದಕ್ಕಿಂತ ಮುಂಚೆ ಅಷ್ಟು ಶಂಕರ್ಪೋಳಿಗಳನ್ನ ಲಟ್ಟಿಸಿ ಕಟ್ ಮಾಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡ್ಬಿಡಿ, ಕರಿಯೋದಕ್ಕೆ ಈಸಿ ಆಗುತ್ತೆ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ, ಒಂದೊಂದೇ ಶಂಕರ್ಪೋಳಿಗಳನ್ನ ಎಣ್ಣೆಯಲ್ಲಿ ಹಾಕೊಳ್ತಾ ಇದ್ದೀನಿ. ನೀವು ಈ ರೀತಿಯಾಗಿ ಬೇಕಾದರೂ ಹಾಕೊಳ್ಬೋದು, ಇಲ್ಲ ಶಂಕರ್ಪೋಳಿಗಳು ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಅಷ್ಟನ್ನು ಒಂದು ಜರಡಿಯಲ್ಲಿ ಹಾಕಿ ನಿಧಾನವಾಗಿ ಕೂಡ ಬಿಡ್ಬೋದು. ನಿಮಗೆ ಎಣ್ಣೆಯಲ್ಲಿ ಹಾಕಕ್ಕೆ ಭಯ ಆಗುತ್ತೆ ಅಂದರೆ ಆ ಥರ ಕೂಡ ಮಾಡ್ಕೊಳ್ಳಿ. ಅದನ್ನು ಕೂಡ ತೋರಿಸ್ತೀನಿ ನಾನು, ನೆಕ್ಸ್ಟ್ ಟ್ರಿಪ್ಪಲ್ಲಿ ತೋರಿಸ್ತೀನಿ, ನೋಡ್ಕೊಳ್ತಾ ಹೋಗಿ. ಎಣ್ಣೆಯಲ್ಲಿ ಹಾಕಿ ಒಂದು ನಿಮಿಷ ಆಗೋವರೆಗೂ ಮುಟ್ಟೋದಿಕ್ಕೆ ಹೋಗಬೇಡಿ. ಒಂದು ನಿಮಿಷ ಆದಮೇಲೆ ನಿಧಾನವಾಗಿ ಆ ಕಡೆ ಈ ಕಡೆ ತಿರುಗಿಸ್ಕೊಳ್ತಾನೆ ಇರಬೇಕು ನೀವು, ಕಂಟಿನ್ಯೂಸ್ ಆಗಿ ಕೈ ಬಿಡೋ ಹಾಗಿಲ್ಲ. ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನ ಫ್ರೈ ಮಾಡುವಾಗ ಗ್ಯಾಸ್ ಫ್ಲೇಮ್ನ ಮಧ್ಯಮ ಉರಿಯಲ್ಲೇ ಇಡಬೇಕು. ಪೂರ್ತಿಯಾಗಿ ಸಣ್ಣಗಿಡೋದು ಬೇಡ, ಪೂರ್ತಿಯಾಗಿ ಹೈ ಫ್ಲೇಮ್ ಇಡೋದು ಬೇಡ.
ನೋಡಿ, ಒಳ್ಳೆ ಈ ಥರ ಗೋಲ್ಡನ್ ಕಲರ್ ಬರುತ್ತಲ್ಲ, ಆಗ ತೆಗೆದ್ಬಿಡಿ. ಏಕೆಂದರೆ ಇದನ್ನು ಎಣ್ಣೆಯಿಂದ ತೆಗೆದ್ಮೇಲೆ ಕೂಡ ಇದು ಓವರ್ ಕುಕ್ ಆಗುತ್ತೆ, ಇನ್ನು ಡಾರ್ಕ್ ಕಲರ್ ಆಗುತ್ತೆ. ನೋಡ್ತಾ ಹೋಗಿ, ಇನ್ನು ಡಾರ್ಕ್ ಕಲರ್ ಆಗುತ್ತೆ ಇದು. ಇದನ್ನು ನಾನು ಟಿಶ್ಯೂ ಪೇಪರ್ ಹಾಕಿರೋಂಥ ಒಂದು ಬಾಸ್ಕೆಟಲ್ಲಿ ಹಾಕ್ಕೊಳ್ತೀನಿ. ಫ್ರೈ ಮಾಡಿ ತೆಗೆಯುವಾಗ ಇನ್ನೂ ಸ್ವಲ್ಪ ಸಾಫ್ಟ್ ಇರುತ್ತೆ, ಅದು ತಣ್ಣಗಾದ್ಮೇಲೆ ಅದು ಕ್ರಿಸ್ಪಿಯಾಗಿ ಆಗೋದು. ಈಗ ನೋಡಿ, ಈ ಥರ ಜರಡಿಯಲ್ಲಿ ಹಾಕ್ಕೊಂಡು ನಿಧಾನವಾಗಿ ನೀವು ಶಂಕರಪೋಳಿಯನ್ನು ಎಣ್ಣೆಯಲ್ಲಿ ಬಿಡ್ಬೋದು. ನಿಮಗೆ ಕೈನಲ್ಲಿ ಒಂದೊಂದೇ ಹಾಕೋದಕ್ಕೆ ಭಯ ಆಗುತ್ತೆ, ಎಣ್ಣೆ ಸಿಡಿಯುತ್ತೆ ಅಂತ ಭಯ ಆಗುತ್ತೆ ಅನ್ನೋರು ಈ ರೀತಿಯಾಗಿ ಮಾಡ್ಕೊಳ್ಬೋದು. ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸಿರುವಂಥ ಎಲ್ಲ ಟಿಪ್ಸ್ ಮತ್ತು ಟ್ರಿಕ್ಸ್ಗಳನ್ನ ಫಾಲೋ ಮಾಡಿದ್ರೆ ಫಸ್ಟ್ ಟೈಮ್ ಶಂಕರಪೋಳಿ ಮಾಡ್ತಿರೋರು ಕೂಡ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿ ನೀವು ಮಾಡ್ಕೊಳ್ಬೋದು. ಪರ್ಫೆಕ್ಟ್ ಶಂಕರಪೋಳಿ ಬರೋದಂತೂ ಖಂಡಿತ. ನೋಡಿ, ಈ ಥರ ಗೋಲ್ಡನ್ ಕಲರ್ ಬಂದಮೇಲೆ ತೆಗೆದ್ಬಿಡಿ. ಇದೇ ರೀತಿಯಾಗಿ ನೀವು ಶಂಕರಪೋಳಿ ಅರ್ಧ ಕೆ ಜಿ ಮೈದಾ ಹಿಟ್ಟಿನಲ್ಲಿ ಒಂದು ಮೂರು ನಾಲ್ಕು ಟ್ರಿಪ್ಪಲ್ಲಿ ಆಗೋಗ್ಬಿಡುತ್ತೆ. ತುಂಬಾ ಸಾಫ್ಟಾಗಿ, ಗರ್ಗರಿಯಾಗಿ, ಹಗುರವಾಗಿ ಬಾಯಲ್ಲಿಟ್ಟರೆ ಕರ್ಗೋ ಅಂತ ಈ ಶಂಕರಪೋಳಿ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಆ ಥಿಕ್ನೆಸ್ ನೋಡಿ, ಆ ಲೇಯರ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಿಮಗೆ ಬೇಕ್ರಿಗಳಲ್ಲೂ ಸ್ವೀಟ್ ಅಂಗಡಿಗಳಲ್ಲೂ ಕೂಡ ಇಷ್ಟು ಪರ್ಫೆಕ್ಟ್ ಆಗಿರೋ, ಇಷ್ಟು ರುಚಿಯಾಗಿರೋ ಶಂಕರಪೋಳಿ ಸಿಗಲ್ಲ. ಕೇವಲ ತುಪ್ಪವನ್ನು ಮಾತ್ರ ಹಾಕಿ ಮಾಡಿರುವಂತಹ ಈ ಶಂಕರಪೋಳಿ ಬಹಳ ರುಚಿಯಾಗಿರುತ್ತೆ. ಬೇಕ್ರಿಗಳೆಲ್ಲ ಡಾಲ್ಡಾ ಎಣ್ಣೆ ಎಲ್ಲ ಹಾಕಿರ್ತಾರೆ, ಆದರೆ ನಾವು ಮನೆಯಲ್ಲಿ ಮಾಡುವಾಗ ಶುದ್ಧವಾಗಿರುವಂತಹ ತುಪ್ಪ ಹಾಕಿ ಈ ಥರ ರುಚಿ ರುಚಿಯಾಗಿ ಲೇಯರ್ ಲೇಯರ್ ಶಂಕರಪೋಳಿ ಮಾಡಿಬಿಟ್ರೆ ಮನೆಯಲ್ಲಿ ಇರೋರೆಲ್ಲ ತುಂಬಾ ಖುಷಿ ಆಗ್ತಾರೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಈ ಸಲ ದೀಪಾವಳಿ ಹಬ್ಬಕ್ಕೆ ಈ ಸ್ಪೆಷಲ್ ಗರ್ಗರಿಯಾದಂಥ ಲೇಯರ್ ಶಂಕರಪೋಳಿಯನ್ನು ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಇವತ್ತಿನ ಎರಡನೆಯ ಸಾಂಪ್ರದಾಯಿಕ ತಿಂಡಿ ಯಾವುದಂದರೆ,
ನಾನಿವತ್ತು ದೀಪಾವಳಿ ಹಬ್ಬಕ್ಕೋಸ್ಕರ ವಿಶೇಷವಾಗಿ ಒಂದು ಸಿಹಿ ತಿಂಡಿಯನ್ನು ತೋರಿಸ್ತಾ ಇದ್ದೀನಿ, ಅದೇ ಅನಾರಸ್. ಈ ಅನಾರಸ್ ತಿಂಡಿಯನ್ನು ಹೆಚ್ಚಾಗಿ ಉತ್ತರ ಕರ್ನಾಟಕದಲ್ಲಿ ಮಾಡ್ತಾರೆ. ಇದನ್ನ ನೀವು ಉತ್ತರ ಕರ್ನಾಟಕದಲ್ಲಿ ಸೈಡ್ ಮಾಡುವಂತಹ ಕಜ್ಜಾಯ ಅಂತ ಕೂಡ ಕರಿಬೋದು. ಇದರ ವಿಶೇಷತೆ ಏನಂದರೆ ಇದು ತುಪ್ಪದಲ್ಲಿ ಮಾಡುವಂತಹ ಕಜ್ಜಾಯ. ಬನ್ನಿ ಈ ವಿಶೇಷವಾಗಿರುವಂತಹ ಅನಾರಸ್ನ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ಅನಾರಸ್ ಮಾಡೋದಕ್ಕೆ ನಾನು ಒಂದು ಪಾತ್ರೆಯನ್ನು ತಗೊಳ್ತಾ ಇದ್ದೀನಿ. ಇದಕ್ಕೆ ನಾನು ಮೂರು ಕಪ್ಗಳಷ್ಟು ಅಕ್ಕಿಯನ್ನು ಹಾಕ್ಕೊಂಡು ನೆನೆ ಹಾಕ್ಕೊಳ್ಬೇಕಾಗುತ್ತೆ. ನೀವು ಕಡಿಮೆ ಮಾಡೋದಾದರೆ ಒಂದು ಕಪ್ಪೇ ಹಾಕ್ಕೊಳ್ಳಿ. ಒಂದು ಕಪ್ ಅಕ್ಕಿಯಲ್ಲೇ ನೀವು ಇಪ್ಪತ್ತೈದರಿಂದ ಮೂವತ್ತು ಕಜ್ಜಾಯಗಳನ್ನ ಮಾಡ್ಕೊಳ್ಬೋದು. ಈ ಮೂರು ಕಪ್ ಅಕ್ಕಿಗೆ ನಾನಿವಾಗ ನೀರನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಒಂದು ಎರಡು ಮೂರು ಸಲ ನಾನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ನಾನು ರೇಷನ್ ಅಕ್ಕಿ ತೊಗೊಂಡಿರೋದ್ರಿಂದ ನಾನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ನೀವು ಯಾವುದಾದ್ರೂ ಅಕ್ಕಿಯನ್ನು ತೊಗೊಳ್ಬೋದು. ಅಕ್ಕಿಯನ್ನು ಚೆನ್ನಾಗಿ ತೊಳೆದ್ಮೇಲೆ ನಾವು ಇದಕ್ಕೆ ಅಕ್ಕಿ ಮುಳುಗೋ ತನಕ ನೀರನ್ನು ಹಾಕಿ ನೆನೆ ಇಡಬೇಕಾಗುತ್ತೆ. ಇದನ್ನು ನೀವು ಮಿನಿಮಮ್ ಮೂರು ದಿನಗಳ ಕಾಲ ನೆನೆ ಇಡಬೇಕು. ಮ್ಯಾಕ್ಸಿಮಮ್ ಏಳು ದಿನಗಳ ಕಾಲನೂ ನೆನೆ ಇಡ್ಬೋದು. ನೀವು ಎಷ್ಟು ದಿನ ನೆನೆ ಇಡ್ತೀರೋ ಅಷ್ಟು ಹಗುರವಾಗಿ ಅನಾರಸ್ ಬರುತ್ತೆ. ಆದರೆ ಒಂದು ಕಂಡೀಷನ್ ಏನಂದರೆ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಅಕ್ಕಿಯನ್ನು ತೊಳೆದು ಅಕ್ಕಿಯ ನೀರನ್ನು ನೀವು ಬದಲಾಯಿಸ್ತಾ ಇರಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಅಕ್ಕಿನ ನೀರು, ಆ ಹಳೆ ನೀರನ್ನು ಚೆಲ್ಲಿ ಹೊಸ ನೀರನ್ನು ಹಾಕಿ ನಾವು ನೆನೆ ಇಡಬೇಕು. ನಾನು ಈ ಅಕ್ಕಿನ ಏಳು ದಿನಗಳ ಕಾಲ ನೆನೆ ಇಟ್ಟಿದ್ದೆ. ಇದು ಏಳನೇ ದಿನ. ಈಗ ನಾನು ಒಂದ್ಸಲ ಕೊನೆಯದಾಗಿ ಅಕ್ಕಿಯನ್ನು ತೊಳೆದು ನಾನೀಗ ಒಂದು ಸ್ಟ್ರೈನರ್ನಲ್ಲಿ ಈ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಪೂರ್ತಿಯಾಗಿ ಚೆಲ್ಬಿಡ್ಬೇಕಾಗತ್ತೆ.
ಎಷ್ಟಾಗುತ್ತೋ ಅಷ್ಟು ನೀರನ್ನು ಚೆಲ್ಲಿ ಉಳಿದಿರೋಂಥ ಅಕ್ಕಿಯನ್ನು ನಾವೀಗ ಒಂದು ಸ್ಟ್ರೈನರ್ಗೆ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಜರಡಿ ಇರುತ್ತಲ್ಲ, ಮನೆಯಲ್ಲಿ ಯಾವುದಾದ್ರೂ ಜರಡಿ ನಡೆಯುತ್ತೆ, ಅದರಲ್ಲಿ ನಾವು ಈ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಯಾಕೆಂದರೆ ಸ್ವಲ್ಪನೂ ನೀರು ಇರಬಾರ್ದು. ಹಾಗಾಗಿ ನಾನು ಪೂರ್ತಿ ನೀರು ಹೋಗಲಿ ಅಂತ ಈ ಜರಡಿ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಕ್ಕಿಯನ್ನು ನಿಮ್ಮ ಹತ್ರ ಕಡಿಮೆ ಸಮಯ ಇದ್ದರೆ ನೀವು ಮೂರು ದಿನಗಳ ತನಕನೂ ನೆನೆ ಇಡ್ಬೋದು. ನಿಮ್ಮ ಹತ್ರ ಹೆಚ್ಚು ಸಮಯ ಇದ್ದರೆ ನೀವು ಏಳು ದಿನಗಳ ಕಾಲ ಇಡಿ, ಆಗ ತುಂಬ ಹಗುರವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಐದು ನಿಮಿಷ ನಾನು ಅಕ್ಕಿಯನ್ನು ಸ್ಟ್ರೈನರಲ್ಲಿ ಬಿಟ್ಟು ಈಗ ಈ ಸ್ಟ್ರೈನರಲ್ಲಿರೋ ಅಕ್ಕಿಯನ್ನು ನಾನು ಒಂದು ಬಟ್ಟೆ ಮೇಲೆ ನಾನು ಒಣಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬಟ್ಟೆ ಮೇಲೆ ಅಕ್ಕಿಯನ್ನು ಹಾಕಿ ನಾವು ಇಪ್ಪತ್ತು ನಿಮಿಷಗಳ ಕಾಲ ಒಣಗಿಸಿದ್ರೆ ಸಾಕು. ಫ್ಯಾನ್ ಕೆಳಗೆ ಬಿಸಿಲಲ್ಲಿ ಎಲ್ಲೂ ಬೇಡ, ಯಾವುದಾದ್ರೂ ಒಂದು ಅಡುಗೆ ಮನೆಯಲ್ಲೋ ರೂಮಲ್ಲೋ ಯಾರೂ ಓಡಾಡ್ದಲ್ಲೇ ಇರೋ ಜಾಗದಲ್ಲಿ ಇಪ್ಪತ್ತು ನಿಮಿಷಗಳ ಕಾಲ ಆರಾಕ್ಬಿಡಿ. ನೋಡಿ, ಈಗ ಇಪ್ಪತ್ತು ನಿಮಿಷ ಆಗಿದೆ. ಅಕ್ಕಿ ಪೂರ್ತಿಯಾಗಿ ಒಣಗಿಲ್ಲ, ಇನ್ನೂ ಕೂಡ ಸ್ವಲ್ಪ ಸ್ವಲ್ಪ ಹಸಿ ಇದೆ. ಇಷ್ಟು ಹಸಿ ಇದ್ರೆ ನಡೆಯುತ್ತೆ, ಇಷ್ಟು ಹಸಿ ಇರಲೇಬೇಕು, ಯಾಕೆಂದರೆ ಬೆಲ್ಲದ ಜೊತೆ ಮಿಕ್ಸ್ ಆಗೋದಕ್ಕೆ ಇಷ್ಟು ಹಸಿ ಬೇಕಾಗುತ್ತೆ. ಈಗ ನಾ ಈ ಅಕ್ಕಿಯನ್ನು ಮೂರು ಮೂರು ಭಾಗಗಳು ಮಾಡ್ತಾ ಇದ್ದೀನಿ. ಯಾಕೆಂದರೆ ನಾನು ಮೂರು ಕಪ್ ತೊಗೊಂಡಿರೋದ್ರಿಂದ ಮೂರು ಭಾಗ ಮಾಡ್ಕೊಂಡು ನಾನು ಮಿಕ್ಸರಲ್ಲಿ ಪೌಡರ್ ಮಾಡ್ಕೊಳ್ತೀನಿ. ನೀವು ಒಂದೇ ಕಪ್ ತೊಗೊಂಡ್ರೆ ಒಂದೇ ಸಲ ಮಿಕ್ಸರಲ್ಲಿ ಪೌಡರ್ ಮಾಡ್ಕೊಂಡ್ಬಿಡಿ. ಈಗ ಒಂದು ಮಿಕ್ಸರ್ ಜಾರ್ಗೆ ನಾನು ಒಂದು ಭಾಗ ಅಕ್ಕಿಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಸಣ್ಣಗೆ ಪೌಡರ್ ಮಾಡ್ಕೊಳ್ಬೇಕು ನಾವೀಗ. ನೋಡಿ, ಮಿಕ್ಸರ್ನಲ್ಲೇ ಅಕ್ಕಿ ಹಿಟ್ಟು ಎಷ್ಟು ಸಣ್ಣಗೆ ಪೌಡರ್ ಆಗಿದೆ ಅಂತ. ಈಗ ನಾವು ಇದನ್ನ ಏನು ಮಾಡಬೇಕಂದ್ರೆ ಮತ್ತೆ ಆವಾಗಲೇ ತೊಗೊಂಡಿದ್ವಲ್ಲ ಅದೇ ಜರಡಿಯಿಂದ ನಾವು ಮತ್ತೆ ಜರಡಿ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಸ್ವಲ್ಪ ರವೆ ರವೆ ಥರ ಉಳ್ಕೊಂಡಿರುತ್ತೆ, ಆ ರವೆ ರವೆನೆಲ್ಲ ನಾವು ಸಪ್ರೇಟಾಗಿ ತೆಗಿಬೇಕು. ಹಾಗಾಗಿ ಮತ್ತೆ ನಾನು ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹಿಟ್ಟು ಹಸಿ ಇರೋದ್ರಿಂದ ಬೇಗನೆ ಬರೋದಿಲ್ಲ. ಹಾಗಾಗಿ ನೀವು ಏನು ಮಾಡಬೇಕಂದ್ರೆ ಸ್ಟ್ರೈನರ್ ಮಾಡುವಾಗ ನೀವು ಸ್ವಲ್ಪ ಕೈಯಿಂದ ಈ ರೀತಿಯಾಗಿ ಪ್ರೆಸ್ ಮಾಡ್ತಾ ಮಾಡ್ತಾ ಸ್ಟ್ರೈನ್ ಮಾಡ್ಕೊಳ್ಳಿ. ಆವಾಗ ಬೇಗ ಹಿಟ್ಟು ಕೆಳಗಡೆ ಬೀಳುತ್ತೆ. ಯಾಕೆಂದರೆ ಈ ಹಿಟ್ಟು ಸ್ವಲ್ಪ ಹಸಿ ಇರುತ್ತೆ, ಅದು ಬೆಲ್ಲನ ಅಬ್ಸರ್ವ್ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ನಾನು ಸ್ವಲ್ಪ ಅಕ್ಕಿಯನ್ನು ಹಸಿನೇ ಬಿಟ್ಟಿರ್ತೀನಿ. ನೋಡಿ, ಕೊನೆಯದಾಗಿ ಸ್ವಲ್ಪ ರವೆ ಉಳಿದಿದೆ. ಇದನ್ನು ಸೆಕೆಂಡ್ ಟ್ರಿಪ್ಗೆ ಅಥವಾ ಥರ್ಡ್ ಟ್ರಿಪ್ಗೆ ಹಾಕೊಂಡು ನಾವು ಪೌಡರ್ ಮಾಡ್ಕೊಳ್ಬೋದು. ನಾವು ಅಕ್ಕಿಯನ್ನು ಏಳು ದಿನಗಳ ಕಾಲ ನೆನೆ ಇಟ್ಟು ಈಗ ಮಿಕ್ಸರ್ ಜಾರ್ನಲ್ಲಿ ಪುಡಿ ಮಾಡೋದ್ರಿಂದ ಅಕ್ಕಿ ಹಿಟ್ಟು ತುಂಬಾ ಹಗುರವಾಗಿ ತುಂಬಾ ಸಾಫ್ಟಾಗಿದೆ. ಇದೇ ರೀತಿ ಉಳಿದಿರೋ ಅಕ್ಕಿಯಲ್ಲೂ ಕೂಡ ನಾವು ಮಿಕ್ಸರ್ ಜಾರ್ಗೆ ಹಾಕೊಂಡು ನಾವು ಸಣ್ಣಗೆ ಪುಡಿ ಮಾಡ್ಕೊಂಡು ಇದೇ ಪರಾತ್ಗೆನೆ ನಾವು ಹಾಕ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಎಲ್ಲ ಮೂರು ಟ್ರಿಪ್ ಅಕ್ಕಿಯನ್ನು ಕೂಡ ನಾನು ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಕಜ್ಜಾಯದ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ನಾನೀಗ ಏನು ಮಾಡಬೇಕಂದ್ರೆ ಬೆಲ್ಲನ ಸೇರಿಸ್ಕೊಳ್ಬೇಕು. ಹಾಗಾಗಿ ನಾನೊಂದು ದೊಡ್ಡ ಬೌಲ್ನ ತೊಗೊಂಡಿದ್ದೀನಿ. ಈ ಬೌಲ್ಗೆ ನಾನು ಮೂರು ಕಪ್ಪಷ್ಟು ಬೆಲ್ಲವನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಕಪ್ ಅಕ್ಕಿ ತೊಗೊಂಡಿರ್ತೀರಲ್ಲ ಅಷ್ಟೇ ಪ್ರಮಾಣದಲ್ಲಿ ನೀವು ಬೆಲ್ಲವನ್ನು ಕೂಡ ತಗೊಳ್ಬೇಕಾಗುತ್ತೆ. ನಾನು ಅಕ್ಕಿಯನ್ನು ಕೂಡ ಇದೇ ಕಪ್ನಲ್ಲಿ ಹಾಕಿದ್ದೆ, ಹಾಗಾಗಿ ಬೆಲ್ಲನೂ ಕೂಡ ಅದೇ ಕಪ್ನಲ್ಲಿ ಮೂರು ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಈ ಬೆಲ್ಲವನ್ನು ನಾನು ಅಕ್ಕಿ ಹಿಟ್ಟಿನಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ಬೆಲ್ಲನ ಅಕ್ಕಿ ಹಿಟ್ಟು ಒಳಗಡೆ ಹಾಕೊಂಡ್ಬಿಡಿ.
ಈಗ ಕೈನಲ್ಲೇ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಏಕೆಂದರೆ ಬೆಲ್ಲ ಎಲ್ಲ ಕಡೆ ಸಮನಾಗಿ ಹೋಗಬೇಕು. ಹಾಗಾಗಿ ಕೈನಲ್ಲಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಮಿಕ್ಸ್ ಮಾಡಿದ್ಮೇಲೆ ಈಗ ನಾನು ಒಂದು ಮಿಕ್ಸರ್ ಜಾರ್ನ ತೊಗೊಂಡು ಮತ್ತೆ ಮೂರು ಅಥವಾ ಒಂದು ನಾಲ್ಕು ಟ್ರಿಪ್ ಮಾಡ್ಕೊಂಡು ನಾವು ಮಿಕ್ಸರ್ ಜಾರ್ನಲ್ಲಿ ಪೌಡರ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಮೊದಲನೇ ಟ್ರಿಪ್ ಹಾಕ್ಕೊಂಡಿದ್ದೀನಿ. ಪೌಡರ್ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ತೀನಿ. ಬೆಲ್ಲ ಮತ್ತು ಅಕ್ಕಿ ಹಿಟ್ಟನ್ನು ನಾನು ಚೆನ್ನಾಗಿ ಮಿಕ್ಸರ್ನಲ್ಲಿ ಪೌಡರ್ ಮಾಡ್ಕೊಂಡಿದ್ದೀನಿ. ನೋಡಿ, ಬೆಲ್ಲ ಮತ್ತು ಅಕ್ಕಿ ಹಿಟ್ಟು ಎಷ್ಟು ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಂಡ್ಬಿಟ್ಟಿದೆ ಅಂತ. ಈಗ ಈ ಬೆಲ್ಲ ನೀರು ಬಿಡೋದಕ್ಕೆ ಶುರುವಾಗುತ್ತೆ. ಆಗ ನಾವು ಆರಾಮಾಗಿ ನಾದ್ಕೊಂಡು ಬಿಡ್ಬೋದು. ಇದೇ ರೀತಿಯಾಗಿ ಉಳಿದಿರೋ ಬೆಲ್ಲ ಅಕ್ಕಿಯನ್ನು ಕೂಡ ನಾನು ಪುಡಿ ಮಾಡಿ ಇದೇ ಬೌಲ್ಗೆನೆ ನಾನು ಹಾಕ್ಕೊಂಡಿದ್ದೀನಿ. ಈಗ ಕೈಗೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ನಿಧಾನವಾಗಿ ನಾವು ಹಿಟ್ಟನ್ನ ನಾದೋದಕ್ಕೆ ಶುರು ಮಾಡಬೇಕು. ನಾದೋದಕ್ಕೆ ಶುರು ಮಾಡಿದ ತಕ್ಷಣ ಬೆಲ್ಲ ನೀರು ಬಿಡೋದಕ್ಕೆ ಶುರು ಆಗುತ್ತೆ. ಯಾಕೆಂದರೆ ಅಕ್ಕಿ ಕೂಡ ಹಸಿ ಇರುತ್ತೆ, ಅದು ಕೂಡ ನೀರು ಬಿಡುತ್ತೆ. ಆಗ ಬೆಲ್ಲ ಬೆಲ್ಲದಲ್ಲಿ ಬಿಟ್ಟಿರೋ ನೀರು ಹಾಗೂ ಅಕ್ಕಿಯಲ್ಲಿ ಇರೋ ನೀರು ಎರಡರಿಂದನೇ ನಾವು ಆರಾಮಾಗಿ ನಾದ್ಕೊಂಡು ಬಿಡ್ಬೋದು. ಇದನ್ನು ಹೆಚ್ಚು ಸಮಯಗಳ ಕಾಲ ನಾದೋ ಅವಶ್ಯಕತೆನೇ ಇಲ್ಲ. ಮೂರರಿಂದ ನಾಲ್ಕು ನಿಮಿಷ ನಾದ್ಕೊಂಡ್ರೆ ಸಾಕು. ನಾದೋದಕ್ಕೆ ಶುರು ಮಾಡಿದಾಗ ನಿಮಗೆ ಈ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಆಗ ನೀರು ಬಿಡೋದಕ್ಕೆ ಶುರುವಾಗಿರುತ್ತಲ್ಲ. ನಾದ್ತಾ ನಾದ್ತಾ ನಿಮ್ಗೊಂದು ಎರಡು ನಿಮಿಷ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಈ ಹಿಟ್ಟು ಎಷ್ಟು ಸಾಫ್ಟ್ ಆಗ್ತಾ ಇದೆ ಅಂತ. ನೋಡಿ, ಈಗ ನಮ್ಮ ಹಿಟ್ಟು ಆಗಲೇ ಸಾಫ್ಟ್ ಆಗೋದಕ್ಕೆ ಶುರುವಾಗ್ಬಿಟ್ಟಿದೆ. ಯಾವ ರೀತಿಯಾಗಿ ಒಂದು ಉಂಡೆ ಥರ ಆಗ್ಬಿಟ್ಟಿದೆ ನೋಡಿ. ಆಗಲೇ ಪೂರ್ತಿ ಪುಡಿ ಪುಡಿ ಆಗಿದ್ದಿದ್ದು ಆಗಲೇ ಆಗಲೇ ನಾವು ಹಿಟ್ಟು ಚಪಾತಿ ಹಿಟ್ಟಿನ ಥರ ನಾದ್ಕೊಂಡ್ಬಿಟ್ವಿ. ಈಗ ನಾವು ಇದನ್ನು ಒಂದು ದಿನಗಳ ಕಾಲ ಹಾಗೇನೆ ಬಿಡಬೇಕಾಗುತ್ತೆ ರೆಸ್ಟ್ ಮಾಡಲಿಕ್ಕೆ. ಇಮಿಡಿಯೇಟಾಗಿ ನಿಮಗೆ ಕಜ್ಜಾಯ ಅಥವಾ ಅನಾರಸ್ನ ಮಾಡೋದಕ್ಕೆ ಬರೋದಿಲ್ಲ. ಇದನ್ನು ನೀವು ಮಿನಿಮಮ್ ಆದರೂ ಒಂದು ಹನ್ನೆರಡು ಗಂಟೆಗಳ ಕಾಲ ಹಾಗೆ ಬಿಡಬೇಕು. ನಾನು ಇದನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಹಾಗೇನೆ ರೆಸ್ಟ್ ಮಾಡಲಿಕ್ಕೆ ಬಿಡ್ತಾ ಇದ್ದೀನಿ. ಫ್ರಿಜ್ನಲ್ಲಿ ಎಲ್ಲೂ ಇಡೋ ಅವಶ್ಯಕತೆ ಇಲ್ಲ, ಹೊರಗೇನೆ ಇಟ್ಬಿಡಿ. ಒಂದು ಕ್ಲೀನಾಗಿ ಒಂದು ಪ್ಲೇಟ್ನ ಮುಚ್ಚಿ ಇಟ್ಬಿಟ್ರೆ ಸಾಕು. ಈಗ ನೋಡಿ, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆಗಿದೆ. ಹಿಟ್ಟು ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ನೋಡಿ. ನಮಗೆ ಅನಾರಸ್ ಮಾಡೋದಕ್ಕೆ ಯಾವ ರೀತಿ ಹಿಟ್ಟು ಬೇಕೋ ಅದೇ ರೀತಿಯಾಗಿ ಪರ್ಫೆಕ್ಟಾಗಿ ಆಗಿದೆ. ಇದನ್ನು ಹೀಗೆ ಇಟ್ಬಿಡೋಣ. ಈಗ ಇದನ್ನು ಕರಿಯೋದಕ್ಕೆ ಒಂದು ಬಾಣಲಿಯಲ್ಲಿ ಎಣ್ಣೆ ಅಥವಾ ತುಪ್ಪವನ್ನು ಇಟ್ಬಿಡೋಣ. ನೀವು ಇದನ್ನು ಕರಿಯೋದಕ್ಕೆ ಎಣ್ಣೆನಾದರೂ ತೊಗೊಳ್ಬೋದು ಅಥವಾ ತುಪ್ಪನಾದರೂ ತೊಗೊಳ್ಬೋದು ಅಥವಾ ಅರ್ಧ ತುಪ್ಪ ಅರ್ಧ ಎಣ್ಣೆನಾದರೂ ತೊಗೊಳ್ಬೋದು. ನಾನು ಪೂರ್ತಿಯಾಗಿ ತುಪ್ಪನ ಕಾಯಿಸ್ಕೊಂಡಿದ್ದೀನಿ. ಈಗ ನೋಡಿ, ಸ್ವಲ್ಪ ಹಿಟ್ಟನ್ನು ಇಷ್ಟು ಪ್ರಮಾಣದಷ್ಟು ಹಿಟ್ಟನ್ನು ತಗೊಳ್ಬೇಕಾಗತ್ತೆ. ಇದನ್ನು ಈ ರೀತಿಯಾಗಿ ಉಂಡೆ ಮಾಡ್ಕೊಳ್ಬೇಕು ಕೈನಲ್ಲೇನೆ. ಉಂಡೆ ಮಾಡಿದ್ಮೇಲೆ ಇದಕ್ಕೆ ನಾವು ಗಸಗಸೆ ಒಂದು ಪ್ಲೇಟ್ನಲ್ಲಿ ಗಸಗಸೆ ಇಟ್ಕೊಂಡು ಈ ರೀತಿಯಾಗಿ ಪೂರ್ತಿ ಗಸಗಸೆಯನ್ನು ಅಂಟಿಸ್ಕೊಳ್ಬೇಕು. ಈಗ ಒಂದು ಬಟರ್ ಪೇಪರ್ಗೆ ಎಣ್ಣೆ ಹಚ್ಚಿ ಅದ್ರ ಮೇಲೆ ನಿಧಾನವಾಗಿ ಈ ರೀತಿಯಾಗಿ ತಟ್ಟಬೇಕಾಗುತ್ತೆ. ನಿಮ್ಗೆ ಯಾವ ಸೈಜ್ಗೆ ಬೇಕಾದರೂ ಆ ಸೈಜ್ಗೆ ಮಾಡ್ಕೊಳ್ಬೋದು. ಮೊದಲನೇದಾಗಿರೋದ್ರಿಂದ ನಿಮಗೆ ಚಿಕ್ಕ ಸೈಜ್ನಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಸೈಜ್ನಲ್ಲಿ ಮಾಡಿ ಇದನ್ನು ತೆಗೆಯೋದು ಕೂಡ ತುಂಬ ಸುಲಭ, ಸ್ವಲ್ಪನೂ ಅಂಟೋದಿಲ್ಲ ಬಟರ್ ಪೇಪರ್ಗೆ. ಈಗ ಇದನ್ನು ತುಪ್ಪಕ್ಕೆ ಹಾಕಿ ನಾನು ಕರಿತಾ ಇದ್ದೀನಿ. ಹಾಕಿದ ತಕ್ಷಣ ಈ ರೀತಿಯಾಗಿ ಅದ್ರ ಮೇಲೆ ತುಪ್ಪನ ಹಾಕಬೇಕಾಗುತ್ತೆ ಒಂದು ಸ್ಪೂನಿಂದ. ಆಗ ಅದು ಉಬ್ಬುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ನೀವು ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಈಗ ನೋಡಿ, ಈ ರೀತಿಯಾಗಿ ನಾವು ಪ್ರೆಸ್ ಮಾಡಿ ನಾವು ಇದರಲ್ಲಿ ಇರುವಂಥ ತುಪ್ಪ ಅಥವಾ ಎಣ್ಣೆಯನ್ನು ತೆಗಿಬೇಕಾಗುತ್ತೆ. ಪ್ರತಿ ಕಜ್ಜಾಯಕ್ಕೂ ನಾವು ಇದೇ ರೀತಿಯಾಗಿ ಮಾಡಬೇಕು. ನೋಡಿ ಎಷ್ಟು ಸುಂದರವಾಗಿರುವಂಥ ಕಜ್ಜಾಯಗಳು ರೆಡಿಯಾಗಿದೆ ಅಂತ. ಪ್ರತಿ ಕಜ್ಜಾಯ ಕೂಡ ಉಬ್ಬಿ ಉಬ್ಬಿ ಸಾಫ್ಟಾಗಿ ಸುತ್ತ ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಈಗ ಅದೇ ರೀತಿಯಾಗಿ ಮತ್ತೆ ಇನ್ನೊಂದು ಹಿಟ್ಟಲ್ಲಿ ನಾನು ಕಜ್ಜಾಯನ ತಟ್ಕೊಂಡಿದ್ದೀನಿ. ನಿಧಾನವಾಗಿ ಕೈಗೆ ಎತ್ಕೊಳ್ಬೋದು, ಸ್ವಲ್ಪನೂ ಬಟರ್ ಪೇಪರ್ಗೆ ಅಂಟ್ಕೊಳ್ಳೋದಿಲ್ಲ. ನೋಡಿ, ನಾವು ಬಟರ್ ಪೇಪರ್ಗೆ ಎಣ್ಣೆ ಹಚ್ಚಿರ್ತೀವಲ್ಲ, ಈಗ ಇದನ್ನು ಸೀದಾ ತುಪ್ಪದ ಒಳಗಡೆ ಹಾಕಿ ನಾವು ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಹಾಕಿದ್ಮೇಲೆ ಒಂದು ಒಂದು ಸ್ಪೂನಿಂದ ತುಪ್ಪವನ್ನು ಮೇಲೆ ಈ ರೀತಿಯಾಗಿ ಹಾಕ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಎರಚೋದ್ರಿಂದ ಅದು ಉಬ್ಬುತ್ತೆ. ಪೂರಿ ಯಾವ ರೀತಿಯಾಗಿ ಉಬ್ಬುತ್ತಲ್ಲ ಅದೇ ರೀತಿಯಾಗಿ ಕಜ್ಜಾಯ ಕೂಡ ಉಬ್ಬುತ್ತೆ. ಈ ಥರ ಒಂದು ಸೈಡ್ ಫ್ರೈ ಮಾಡಿದ್ಮೇಲೆ ಇದನ್ನು ಇನ್ನೊಂದು ಸೈಡ್ಗೆ ಫ್ಲಿಪ್ ಮಾಡ್ಕೊಳ್ಳೋಣ. ನಿಮಗೆ ಸ್ವಲ್ಪ ಡಾರ್ಕ್ ಕಲರ್ ಬೇಕಿದ್ರೆ ಡಾರ್ಕ್ ಕಲರ್ ಆಗಿ ನೀವು ಫ್ರೈ ಮಾಡ್ಕೊಳ್ಳಿ, ಲೈಟ್ ಕಲರ್ ಬೇಕಂದರೆ ಲೈಟ್ ಆಗಿನೇ ಫ್ರೈ ಮಾಡ್ಕೊಳ್ಬೋದು. ಎರಡೂ ಕೂಡ ತುಂಬ ರುಚಿಯಾಗಿರುತ್ತೆ. ಇದನ್ನು ಎಣ್ಣೆಯಿಂದ ತೆಗೆಯುವಾಗ ಮಾತ್ರ ಈ ರೀತಿಯಾಗಿ ಪ್ರೆಸ್ ಮಾಡಿನೇ ತೆಗಿಬೇಕು. ಇದನ್ನು ತೆಗೆದ ಮೇಲೆ ನಾವು ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತೀವಲ್ಲ, ಆ ಪ್ಲೇಟ್ನ ನಾವು ಸ್ಲ್ಯಾಂಟ್ ಅಂದರೆ ಓರೆಯಾಗಿ ನಾವು ನಿಲ್ಲಿಸ್ಬೇಕಾಗತ್ತೆ. ನಾನು ನಿಮಗೆ ತೋರಿಸ್ತೀನಿ ರೀ. ನೋಡಿ, ನಾನು ಎಲ್ಲ ಕಜ್ಜಾಯನ ಹಾಕಿದ್ದೀನಲ್ಲ, ಆ ಪ್ಲೇಟ್ನ ನಾನು ಓರೆಯಾಗಿ ನಿಲ್ಲಿಸಿದ್ದೀನಿ. ಯಾಕೆಂದರೆ ಎಕ್ಸೆಸ್ ಇರೋ ಆಯಿಲ್ ಅಥವಾ ತುಪ್ಪ ಆಚೆ ಬಂದುಬಿಡಲಿ ಅಂತ ನಾನು ಈ ರೀತಿಯಾಗಿ ಕ್ರಾಸ್ ಆಗಿ ನಾನು ಪ್ಲೇಟ್ನ ಇಟ್ಟಿದ್ದೀನಿ. ಕೆಳಗಡೆ ಏನಾದರೂ ಒಂದು ಬೌಲ್ನ ಇಟ್ಬಿಡಿ. ಆಗ ಅನಾರಸ್ನಲ್ಲಿ ತುಪ್ಪ ಅಥವಾ ಎಣ್ಣೆ ಸ್ವಲ್ಪನಾದರೂ ಉಳಿದಿದ್ರೆ ಅದು ಪೂರ್ತಿಯಾಗಿ ಆಚೆ ಬಂದ್ಬಿಡುತ್ತೆ. ಈಗ ನೋಡಿ, ನಾನು ಅನಾರಸ್ನ ಕೈನಲ್ಲಿ ತಗೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಸುತ್ತ ಯಾವ ರೀತಿಯಾಗಿ ಕ್ರಿಸ್ಪಿಯಾಗಿದೆ, ಆದರೆ ಮಧ್ಯದಲ್ಲಿ ಮಾತ್ರ ಎಷ್ಟು ಸಾಫ್ಟಾಗಿದೆ ನೋಡಿ. ಮಧ್ಯ ಮಧ್ಯ ನಿಮಗೆ ಹೋಲ್ ಕಾಣ್ತಿದೆಯಲ್ಲ, ಅದು ಅದರ ಅರ್ಥ ಏನಂದರೆ ಈ ಥರ ಹೋಲ್ ಬಂದಿದ್ರೆ ನಿಮ್ಮ ಅನಾರಸ್ ಪರ್ಫೆಕ್ಟಾಗಿದೆ ಅಂತ. ಇದೇ ರೀತಿಯಾಗಿ ಪರ್ಫೆಕ್ಟ್ ಅನಾರಸ್ ಅಥವಾ ಕಜ್ಜಾಯನ ನೀವು ಮಾಡಬೇಕಂದ್ರೆ ಈ ವಿಡಿಯೋದಲ್ಲಿ ಹೇಳಿರುವಂತಹ ಸರಿಯಾದ ಪ್ರಮಾಣದ ಅಳತೆಯಲ್ಲಿ ಸಾಮಗ್ರಿಗಳನ್ನ ನೀವು ಹಾಕಬೇಕು. ಅದೇ ರೀತಿಯಾಗಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಕೂಡ ಫಾಲೋ ಮಾಡಿ, ಆಗ ನಿಮ್ಮ ಅನಾರಸ್ ಕೂಡ ಪರ್ಫೆಕ್ಟಾಗಿ ಆಗುತ್ತೆ. ನಿಮಗೆ ಇವತ್ತಿನ ಈ ದೀಪಾವಳಿ ವಿಶೇಷ ಅನಾರಸ್ ರೆಸಿಪಿ ಇಷ್ಟ ಆಗಿದ್ರೆ priya's ruchi ಚಾನಲ್ಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಅನುಭವಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.